ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕೂದಲಿನ ಕನಸುಗಳು ಈ ಥರ ಬಿದ್ದರೆ ಶೀಘ್ರದಲ್ಲಿ ನೀವು ಸಾಲದಿಂದ ಮುಕ್ತರಾಗುವಿರಿ. ಕನಸು ಬೀಳೋದು ಆ ಥರ ಬೀಳಬೇಕು, ಈ ಥರ ಬೀಳಬೇಕು ಏನೂ ಇಲ್ಲ, ಯಾವುದರ ಬಗ್ಗೆಯೂ ಕನಸು ಬೀಳ್ಬೋದು ಅಲ್ವಾ? ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಆದಷ್ಟು ಮರಿಬೇಡಿ, ಅದು ಕೂಡ ಫ್ರೀ ಆಗಿರುತ್ತೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಡೀಟೇಲ್ ಆಗಿ ಸಮಸ್ಯೆ ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸಿ, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ, ಆದರೆ ಸಮಸ್ಯೆಯನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನು ಪ್ರಶ್ನೆ ಇದ್ರೂ ಕೇಳ್ಬೋದು. ಅದು ನನಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ರಿಲೇಟೆಡ್ ಅದೇ ಆ ವಿಷಯ ಏನಿರುತ್ತೆ ನಿಮ್ಮ ಪ್ರಶ್ನೆ, ಅದಕ್ಕೆ ತಕ್ಕ ವಿಡಿಯೋ ಮಾಡಿ ಹಾಕ್ತೇನೆ. ನಿಮ್ಮ ಹೆಸರನ್ನು ಕೂಡ ಹೇಳ್ತೇನೆ. ಹಾಗೆಯೇ ಕೂದಲುಗಳ ಕನಸು ಅಂದರೆ ಕನಸುಗಳು ಆ ಥರ ಬೀಳಬೇಕು ಈ ಥರ ಬೀಳಬೇಕು ಏನೂ ಇಲ್ಲ, ಯಾವ ಥರ ಬೇಕಾದರೂ ಬೀಳ್ಬೋದು ಅಲ್ವಾ? ಸ್ವಪ್ನಶಾಸ್ತ್ರದಲ್ಲಿ ಎಲ್ಲ ರೀತಿಯ ಕನಸುಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಲಾಗಿದೆ. ಅವುಗಳಲ್ಲಿ ಕೂದಲಿಗೆ ಸಂಬಂಧಿಸಿದ ಕನಸುಗಳ ಬಗ್ಗೆಯೂ ಹೇಳಲಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕೂದಲಿನ ಕನಸು ಬಿದ್ದರೆ ಅದರ ಅರ್ಥ, ಕನಸಿನಲ್ಲಿ ಬಿಳಿ ಬಣ್ಣದ ಕನಸು ಬಿದ್ದ ಅಂದರೆ ಬಿಳಿ ಬಣ್ಣದ ಕೂದಲಿನ ಕನಸು ಬಿದ್ದರೆ ಅದರ ಅರ್ಥವೇನು? ಕನಸಿನಲ್ಲಿ ಕೂದಲ ನೋಡುವುದರಿಂದ ಯಾವೆಲ್ಲ ಅರ್ಥವನ್ನು ನೀಡುತ್ತೆ? ಒಬ್ಬ ವ್ಯಕ್ತಿಯು ಕನಸಿನ ಜಗತ್ತಿನಲ್ಲಿ ನೋಡುವ ಪ್ರತಿಯೊಂದಕ್ಕೂ ಅದರದ್ದೇ ಅರ್ಥಗಳು ಇರುವಂಥದ್ದು. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ವ್ಯಕ್ತಿಗೆ ಜೀವನದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಸುಳಿವು ನೀಡುವಂಥದ್ದು. ಕನಸುಗಳ ಗೂಢಾರ್ಥವನ್ನು ತೆಗೆದುಕೊಳ್ಳುವುದರಿಂದ ನೀವು ಜೀವನದ ಅನೇಕ ತೊಂದರೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡಲಾಗಿದೆ. ಅದರಲ್ಲಿ ಕೂದಲಿಗೆ ಸಂಬಂಧಿಸಿದ ಕನಸುಗಳ ಬಗ್ಗೆನೂ ಇದೆ. ಕನಸಿನಲ್ಲಿ ಕತ್ತರಿಸಿದ ಕೂದಲನ್ನು ನೋಡುವುದರ ಅರ್ಥ, ಕನಸಿನಲ್ಲಿ ನಿಮ್ಮ ಸ್ವಂತ ಕೂದಲು ಕತ್ತರಿಸಿದಂತೆ ಕನಸು ಬಿದ್ದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅಂಥ ಕನಸುಗಳನ್ನು ನೋಡುವುದು ತುಂಬ ಮಂಗಳಕರ. ಅಂಥ ಕನಸನ್ನು ನೋಡುವುದು ಎಂದರೆ ಒಬ್ಬ ವ್ಯಕ್ತಿಯು ಶೀಘ್ರದಲ್ಲೇ ಸಾಲದಿಂದ ಮುಕ್ತಿಯನ್ನು ಪಡೆಯುತ್ತಾನೆ ಎಂದು ಅರ್ಥ. ಕನಸಿನ ನಿಮ್ಮ ಸ್ವಂತ ಕೂದಲನ್ನು ಕತ್ತರಿಸುವುದರ ಅರ್ಥ ಏನು ಅಂತ ನೋಡೋದಾದರೆ, ಒಬ್ಬ ವ್ಯಕ್ತಿಯು ತನ್ನ ಕೂದಲನ್ನು ಕತ್ತರಿಸುವುದನ್ನು ನೋಡಿದರೆ ಅಂಥ ಕನಸುಗಳು ನೀವು ಹುಡುಕುತ್ತಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವಂಥದ್ದು. ಆ ಸಮಸ್ಯೆಯನ್ನು ನಿಮಗೆ ಪರಿಹರಿಸಲು ಸಾಧ್ಯವಾಗುತ್ತದೆ. ಇದಕ್ಕಾಗಿ ನೀವು ಬೇರೆಯವರ ಸಹಾಯವನ್ನು ತೆಗೆದುಕೊಳ್ಳಬೇಕಾಗಿಲ್ಲ, ನೀವೇ ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ತೀರಿ. ಕನಸಿನಲ್ಲಿ ಬದಲಾದ ಕೇಶ ವಿನ್ಯಾಸವನ್ನು ನೋಡುವುದರ ಅರ್ಥ ಅಂದರೆ ಇದು ಗಂಡಸರಿಗೂ ಅನ್ವಯ ಆಗುತ್ತೆ, ಹೆಂಗಸರಿಗೂ ಅನ್ವಯ ಆಗುತ್ತೆ. ಇಲ್ಲಿ ಪಿಕ್ಚರ್ ಮಾತ್ರ ನಾನು ಒಂದೇ ಥರ ಹಾಕ್ಕೊಂಡು ಹೋಗಿದ್ದೇನೆ, ಇಬ್ಬರಿಗೂ ಕೂಡ ಅನ್ವಯವಾಗುವಂಥದ್ದು. ಅನೇಕ ಬಾರಿ ಒಬ್ಬ ವ್ಯಕ್ತಿಯು ತನ್ನ ಕೇಶ ವಿನ್ಯಾಸವು ಇದ್ದಕ್ಕಿದ್ದಂತೆ ಬದಲಾಗಿದೆ ಎಂದು ಕನಸು ಕಾಣುತ್ತಾನೆ. ನಿಮ್ಮ ಕೇಶ ವಿನ್ಯಾಸವು ನೀವು ಹಿಂದೆಂದೂ ನೋಡಿ ಹೊಂದಿರದ ಸಂಗತಿಯಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅಂಥ ಕನಸುಗಳು ನಿಮ್ಮನ್ನು ತುಂಬ ಧನಾತ್ಮಕ ರೀತಿಯಲ್ಲಿ ತಳ್ಳು ಧನಾತ್ಮಕ ರೀತಿಯಲ್ಲಿ ಇದ್ದೀರಿ ಅಂತ ಸೂಚಿಸುವಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ಇದರ ಲಾಭ ಖಂಡಿತ ನಿಮಗೆ ಸಿಗಲಿದೆ. ಕನಸಿನಲ್ಲಿ ಕಪ್ಪು ಕೂದಲನ್ನು ನೋಡುವುದರ ಅರ್ಥ, ಕಪ್ಪು ಕೂದಲನ್ನು ನೋಡುವುದು ನೋಡಿದರೆ ಕನಸಿನಲ್ಲಿ ಯಾವ ಥರ ಅದರ ಅರ್ಥ ಏನು ಅಂತ ನೋಡೋದಾದರೆ, ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ತನ್ನ ಕಪ್ಪು ಕೂದಲನ್ನು ನೋಡಿದರೆ ನೀವು ಶೀಘ್ರದಲ್ಲಿ ಹಣವನ್ನು ಗಳಿಸಲಿದ್ದೀರಿ ಎಂದು ಅರ್ಥ. ನಿಮ್ಮ ಕನಸಿನಲ್ಲಿ ಬೇರೊಬ್ಬರ ಕಪ್ಪು ಕೂದಲನ್ನು ನೀವು ನೋಡಿದರೆ ನೀವು ಕೆಲವು ನಿಗೂಢ ವ್ಯಕ್ತಿಯನ್ನು ವ್ಯಕ್ತಿಗಳನ್ನು ಭೇಟಿಯಾಗಲಿದ್ದೀರಿ. ಇದು ನಿಮ್ಮ ಮೇಲೆ ಯಾವುದೇ ಉತ್ತಮ ಪರಿಣಾಮ ಬೀರುವುದಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಅಷ್ಟು ಒಳ್ಳೆಯದಲ್ಲ. ಅಂದರೆ ಕಪ್ಪು ಕೂದಲು, ನಿಮ್ಮ ಕಪ್ಪು ಕೂದಲನ್ನು ನೋಡಿದರೆ ನೀವು ನಿಮ್ಮ ಕೂದಲು ಕಪ್ಪಾಗಿ ಕಂಡ್ರೆ ಅದೇನಾಗುತ್ತೆ, ನೀವು ಏನೋ ಒಂದು ಮೂಲದಿಂದ ಅತಿ ಶೀಘ್ರದಲ್ಲಿ ಹಣವನ್ನು ಗಳಿಸಲಿದ್ದೀರಿ ಎಂದು ಅರ್ಥ. ಆದರೆ ಬೇರೆಯವರ ಕಪ್ಪು ಕೂದಲನ್ನು ನೀವು ನೋಡಿದರೆ, ಕೆಲವು ನಿಗೂಢ ವ್ಯಕ್ತಿಗಳನ್ನು ಭೇಟಿಯಾಗಿದ್ದರೆ ಅದು ನಿಮಗೆ ತುಂಬ ಉತ್ತಮ ಪರಿಣಾಮ ಬೀರೋದಿಲ್ಲ. ಹಾಗೆಯೇ ಕನಸಿನಲ್ಲಿ ಬಿಳಿ ಕೂದಲನ್ನು ನೋಡುವುದರ ಅರ್ಥ, ಒಬ್ಬ ವ್ಯಕ್ತಿಯು ತನ್ನ ಕೂದಲು ಇದ್ದಕ್ಕಿದ್ದಂತೆ ಬಿಳಿಯಾಗಿರುವುದನ್ನು ಕನಸಿನಲ್ಲಿ ನೋಡಿದರೆ ಇದರರ್ಥ ಸರಿಯಾದ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನಗಳು ಮುಂಬರುವ ಸಮಯದಲ್ಲಿ ನಿಮಗೆ ಉತ್ತಮ ಪ್ರಯೋಜನಗಳನ್ನು ನೀಡುತ್ತವೆ ಎಂಬುದಾಗಿದೆ. ಅಲ್ಲದೆ ಅಂಥ ಕನಸುಗಳು ನಿಮ್ಮ ಗೌರವವನ್ನು ಹೆಚ್ಚಿಸಲಿವೆ ಎಂದು ಅರ್ಥ. ಕನಸು ಬಿದ್ದಾಗ ನೆಕ್ಸ್ಟ್ ದಿವಸವೇ ಒಳ್ಳೆಯದಾಗುತ್ತೆ ಅಂತಲ್ಲ, ಮುಂದಿನ ದಿನಗಳಲ್ಲಿ ಅದು ಒಳ್ಳೆಯದಾಗುತ್ತೆ ಅಥವಾ ಕೆಟ್ಟದಾಗುತ್ತೆ ಅನ್ನೋದನ್ನು ಸೂಚಿಸುವಂಥದ್ದು, ಅದರ ಮುನ್ಸೂಚನೆ. ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಕನಸು ಬಿದ್ದರೂ ಕೂಡ ಅದು ಖಂಡಿತವಾಗ್ಲೂ ನಿಜವಾಗುತ್ತೆ ಅನ್ನೋದು ನಂಬಿಕೆ ಅಲ್ಲ, ಅದು ಸತ್ಯ ಕೂಡ. ಕನಸಿನಲ್ಲಿ ಕೂದಲು ಉದುರುವಿಕೆಯ ಅರ್ಥ, ಕೂದಲು ಉದುರುವುದನ್ನು ಕನಸಿನಲ್ಲಿ ಏನಾದರೂ ಕಂಡ್ರೆ, ನಿಮ್ಮ ಕೂದಲು ಉದುರುವುದನ್ನು ನೀವು ನೋಡಿದರೆ ಕನಸಿನಲ್ಲಿ ನೀವು ನಿಧಾನವಾಗಿ ಆತ್ಮವಿಶ್ವಾಸವನ್ನು ಕಳೆದುಕೊಳ್ತೀರಿ ಎಂದು ಅರ್ಥ. ಇದರರ್ಥ ನೀವು ನಿಮ್ಮ ಕಣ್ಣುಗಳಿಂದ ತಪ್ಪುಗಳನ್ನು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಅಂದರೆ ಕೆಲವೊಂದು ಕೂದಲಿನ ನಾನು ಈಗಾಗಲೇ ಹೇಳಿದರೆ ಕೆಲವೊಂದು ತುಂಬಾ ಒಳ್ಳೆಯದಾಗಿರುತ್ತೆ, ಕೆಲವೊಂದು ಏನಾದರೂ ಈ ಥರ ಕನಸು ಬಿದ್ದರೆ ಅದು ಒಳ್ಳೆಯದಲ್ಲ. ಹಾಗೆಯೇ ಬದಲಾಗಿ ನಿಮ್ಮ ತಪ್ಪುಗಳನ್ನು ನೀವು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ, ಆದರೆ ಬದಲಾಗಿ ಬೇರೊಬ್ಬರು ಆ ತಪ್ಪುಗಳನ್ನು ಹೇಳಿದ ಮೇಲೆ ಮಾತ್ರ ನಿಮಗೆ ಅರ್ಥವಾಗುತ್ತೆ. ಈ ಥರ ಕನಸಿನಲ್ಲಿ ಕೂದಲು ಉದುರುವುದನ್ನು ನೀವೇನಾದರೂ ಕಂಡರೆ ಈ ಥರ ಈ ಥರ ಅಂದರೆ ಅದರ ಮುನ್ಸೂಚನೆ ಅಂತಲೇ ಹೇಳ್ಬೋದು. ಅಂದರೆ ತುಂಬ ನಾನು ಕನಸಿನ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಅಂದರೆ ಏನು ಈ ಥರ ಮಾಹಿತಿ ಗೊತ್ತಾದರೆ ಗೊತ್ತಾಗುತ್ತಲ್ವ ನಿಮಗೆ, ಈ ಥರ ಕನಸು ಬಿತ್ತು ಯಾಕೆ ಬಿತ್ತು ಅನ್ನೋದು ಅನ್ನೋದ್ರ ಬಗ್ಗೆ ಯೋಚಿಸೋದಕ್ಕಿಂತ ನಾನು ಈ ಥರ ವೀಡಿಯೋ ಮಾಡಿದರೆ ನಿಮಗೆ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಾಗುತ್ತೆ ಅಲ್ವ, ಅದಕ್ಕೆ ಈ ಥರ ವೀಡಿಯೋ ಹಾಕ್ತಾ ಇರ್ತೇನೆ. ಏನು ಮಾಡಬೇಕು, ಇಂಥ ವೀಡಿಯೋ ಬೇಕಿದ್ದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.